ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೇನೆ ರೀ. ಟೈಮ್ ಬಂದು ಎಂಟೂವರೆ ಫ್ರೆಂಡ್ಸ. ಈಗ ನಾನು ಅಡುಗೆ ಮಾಡ್ಬೇಕ್ರಿ. ಬಂದು ಏಳುವರೆಗೆ ಬಂದೇನಿ ರೀ ಫ್ರೆಂಡ್ಸ. ಒಂದು ಹತ್ತು ಹದಿನೈದು ನಿಮಿಷ ಮೊಬೈಲ್ ನೋಡೋಷ್ಟರಲ್ಲಿ ಎಂಟು ಗಂಟೆ ಆಯ್ತು ರೀ. ಫೋನ್ ಬಂತು, ಮಾತಾಡಿದ್ರಿ, ಮತ್ತು ಟೈಮ್ ಆಗೋಯ್ತು ನೋಡಿರಿ ಫ್ರೆಂಡ್ಸ. ಈಗ ನಾನು ಅಡುಗೆ ಮಾಡ್ಬೇಕ್ರಿ. ಬರ್ರಿ, ಏನು ಮಾಡೋದಂತ ನೋಡ್ಕೊಂಬರೋಣ್ರಿ. ರೆಸಿಪಿ ಏನು ಶೇರ್ ಮಾಡ್ಕೊಂಬಲ್ರಿ. ನನ್ನ ದಿನಚರಿನ ನಿಮ್ಮ ಜೊತೆನ ನಾನು ಹಂಚ್ಕೋತೀನಿ ರೀ. ಮುಂಜಾನೆ ಹೋಗುವಾಗ ನಾನು ಇವತ್ತು ಪಾತ್ರೆ ತೊಳೆದಿಲ್ಲ ರೀ. ಒಂದು ನಾಲ್ಕು ದಿನ ಆಯಿತು ಪಾತ್ರೆನೇ ತೊಳಿಲತ್ತಿಲ್ಲ ರೀ. ಲೇಟ್ ಅಲ್ಲತ್ತದ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಪಾತ್ರೆನ ಹಾಗೆ ಇಟ್ಬಿಟ್ಟು ಹೋಲತ್ತೀನಿ ನೋಡಿರಿ. ಬಂದುಬಿಟ್ಟು ತೊಳೆದು ಅಡುಗೆ ಮಾಡೋಕೆ ಭಾಳ ಲೇಟ್ ಅಲ್ಲತ್ತದ ರೀ. ಕೆಲಸ ಮಾಡಿ ಬಂದಮೇಲೆ ಕೆಲಸ ಮಾಡು ಅಂತಂದ್ರೆ ಒಂಥರ ಬೇಜಾರು ಫ್ರೆಂಡ್ಸ. ನಿದ್ದೆ ಬರ್ತಾಯಿದೆ ನೋಡಿರಿ. ಕೆಲಸದಿಂದ ಬಂದಮೇಲೆ ಇಷ್ಟು ನಿದ್ದೆ ಬರುತ್ತೆ ಅಂದ್ರೆ ಕೇಳಬೇಡಿ ಫ್ರೆಂಡ್ಸ. ಊಟನೂ ಮಾಡಬಾರ್ದು, ಹಾಗೆ ಮಲ್ಕೋಬೇಕು ಅನ್ನಿಸ್ತದ, ಅಷ್ಟೊಂದು ನಿದ್ದೆ ಬರ್ತದೆ ನೋಡಿರಿ. ಆಮೇಲೆಗೆ ಅಡುಗೆ ಅದು ಮಾಡಿ ಊಟ ಮಾಡಿ ಮಲ್ಕೊಂಡ್ರೆ ನಿದ್ದೆನೇ ಬರಂಗಿಲ್ಲ ರೀ ಫ್ರೆಂಡ್ಸ. ಸುಮ್ಮನೆ ಹನ್ನೆರಡು ಗಂಟೆವರೆಗೂ ಫೋನ್ ನೋಡ್ಕೊತಿರ್ತೀನಿ ರೀ. ಈ ಕಡೆ ನಿನ್ನೆ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಿದ್ರಿ, ಅದು ಚಲೋ ಅದೇನಂತ ನೋಡಕತ್ತಿದ್ದು ನೋಡಿರಿ ಫ್ರೆಂಡ್ಸ. ಈಗ ನಾನು ಫಸ್ಟಿಗೆ ಪಾತ್ರೆ ತೊಳ್ಕೊತೀನಿ ರೀ. ಪಾತ್ರೆ ತೊಳ್ಕೊಂಡ್ಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ ನೋಡಿರಿ. ಜಾಸ್ತಿ ಏನಿಲ್ಲ ರೀ, ಬೆಳಗ್ಗೆ ಅಷ್ಟೇ ರೀ ಫ್ರೆಂಡ್ಸ. ಇವತ್ತು ಟೀನೂ ಮಾಡಿಲ್ಲ ರೀ, ಬರೀ ಮುಂಜಾನೆ ಅನ್ನ ಅದು ಮಾಡಿದ್ರಿ ಫ್ರೆಂಡ್ಸ. ಊಟ ಮಾಡಿ ಲೇಟ್ ಆಯ್ತು ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಈಗ ಒಂದು ನಾಲ್ಕು ದಿನ ಆಯಿತು ಹಿಂಗೆ ಹೇಳತ್ತೀನಿ. ಇಲ್ಲ ಅಂತಂದ್ರೆ ನಾನು ಡೈಲಿ ತೊಳೆದ್ಬಿಟ್ಟು ಹೋಗ್ತೀನಿ ರೀ. ಬಂದು ಅಡುಗೆ ಮಾಡೋದು ಒಂದೇ ಇರ್ತದೆ ನೋಡಿರಿ ಫ್ರೆಂಡ್ಸ. ಇವತ್ತು ಶುಕ್ರವಾರ ರೀ, ನಾಳೆ ಶನಿವಾರ, ನಾಡ್ದು ರಜೆ ನೋಡಿರಿ ಫ್ರೆಂಡ್ಸ. ಖುಷಿಯಾಗಿ ಖುಷಿ ಆಗುತ್ತೆ ರೀ ರಜೆ ಬಂದ್ರೆ, ಸಂಡೇ ಬಂದ್ರೆ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಆ ಕಡೆ ಅದರ ಡ ಬಾಕ್ಸಲ್ಲಿ ನಾನು ಇವತ್ತು ಬೆಳಗ್ಗೆ ಚಟ್ನಿ ಒಯ್ದಿದ್ರಿ, ಅಷ್ಟು ಉಳಿದಿತ್ತು. ಹಾಗಾಗ್ಬಿಟ್ಟು ಯಾಕೆ ಇಡಲಿ ಅಂತ ಸುಮ್ಮನೆ ಚೆಲ್ಲಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಸ್ವಲ್ಪ ವಾಸನೆ ಬಂದಂಗೂ ಆಗೈತ್ರಿ, ಹಾಗಾಗಿ ಚೆಲ್ಲಾಕತ್ತೀನಿ ರೀ. ಎಲ್ಲ ಇದು ಮಾಡಿಬಿಟ್ಟು ತೊಳಿಬೇಕಂತ ಇದು ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ನಮ್ಮ ನಮ್ಮ ಜೊತೆ ಬರೋ ಕೆಲಸ, ನಮ್ಮ ಜೊತೆ ಬರೋ ಅಕ್ಕಗ ಚಟ್ನಿ ಬೇಕು ಅಂತ ಎಷ್ಟು ದಿನ ಆಯ್ತು ರೀ ಫ್ರೆಂಡ್ಸ ಹೇಳಕತ್ತೀಳ್ರಿ. ಆದ್ರೆ ಒಯ್ದೇ ಇರಲಿಲ್ಲ ರೀ. ಊರ ಊರಿಗೆ ಹೋದಾಗಿಂದ ಹೇಳಕತ್ತೀಳ್ರಿ. ಹಂಗಾಗ್ಬಿಟ್ಟು ಇವತ್ತು ತೊಗೊಂಡು ಹೋಗಿದ್ದು ನೋಡಿರಿ ಫ್ರೆಂಡ್ಸ. ಭಾಳ ಖಾರ ಅದಂತಲಕತ್ತೀಳ್ರಿ. ಚಟ್ನಿ ಅಂದಮೇಲೆ ಖಾರನೇ ಇರ್ತದೆ ರೀ ಫ್ರೆಂಡ್ಸ. ನನಗಂತೂ ಎಷ್ಟು ಖಾರ ಇದ್ರೂ ಇಷ್ಟ ಆಗ್ತದೆ ನೋಡಿರಿ. ಉಸ್ಗರ್ಕೋತ ಹಾಗೆ ತಿನ್ಬೇಕು ಅನ್ನಿಸ್ತದೆ ರೀ. ನಮ್ಮ ಮನೆಯವರು ಬೈತಾರೆ, ನನ್ನ ನೋಡಿ ಅವರಿಗೂ ರೂಢಿ ಬಿದ್ದು ಹೋಗ್ಯದ್ರಿ. ಈಗ ನಾನೀಗ ಫಸ್ಟಿಗೆ ಬ ಪಾತ್ರೆನೆಲ್ಲ ತೊಳ್ಕೊಂಡು ಕುಕ್ಕರ್ ಅದು ತೊಳ್ಕೊಂಡು ಆಮೇಲೆ ಅಡುಗೆ ಮಾಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಯಾಕಂತಂದ್ರೆ ನಿಮ್ಮ ಒಂದು ಲೈಕು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ ರೀ. ಅದಕ್ಕಾಗಿ ನಾನು ನಿಮಗೆ ಕೇಳ್ಕೊಳ್ಳೋದು ಒಂದೇ ರೀ, ಯಾರೆಲ್ಲ ನನ್ನ ಚಾನಲ್ ನೋಡ್ತೀರ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿರಿ.
ಲೈಕು ಸಪೋರ್ಟು ನಿಮ್ಮದು ಇದೇ ಥರ ಇರಲಿ, ನಮ್ಗೆ ಇನ್ನಷ್ಟು ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡೋ ಆಸಕ್ತಿ ಕೊಡಲಿ ಅಂತ ನಿಮಗೆ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟ್ ಇದ್ದರೆ ನಮ್ಗೆ ಇನ್ನೂ ವಿಡಿಯೋ ಮಾಡಬೇಕು ಅನ್ನೋ ಒಂದು ಖುಷಿ ಇರ್ತದೆ ರೀ. ನಿಮ್ಮ ಸಪೋರ್ಟೇ ಇಲ್ಲ ಅಂತಂದ್ರೆ ಬೋರಿಂಗ್ ರೀ ಫ್ರೆಂಡ್ಸ ವಿಡಿಯೋ ಮಾಡೋಕೆ. ಹಾಗಾಗ್ಬಿಟ್ಟು ಕೇಳ್ಕೊತೀನಿ ನೋಡಿರಿ. ನಮ್ಮ ಕರ್ನಾಟಕದ ಜನತೆ ಬೆಳೆಸುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು ಫ್ರೆಂಡ್ಸ. ನನಗೆ ಫಸ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ನಂಗೆ ಯಾವ ರೀತಿಯೂ ಏನೂ ಗೊತ್ತಿರಲಿಲ್ಲ ರೀ, ಹೆಂಗೆ ಮಾಡಬೇಕು ಏನು ಮಾಡಬೇಕು. ಸುಮ್ಮನೆ ಹಾಗೆ ಅವರು ಎಲ್ಲರೂ ವೀಡಿಯೋ ಮಾಡಕತ್ತಾರಂತ ನಾನು ಇನ್ಸ್ಟಾಗ್ರಾಮಲ್ಲಿ ಫಸ್ಟ್ ಮಾಡಿದ್ರಿ. ನಾ ನಾಲ್ಕು ಸಾವಿರ ಕಂಪ್ಲೀಟ್ ಆಗೈತೆ ರೀ. ಆಮೇಲಿಂದ ನಾನು ವೀಡಿಯೋನೆಲ್ಲ ತೆಗೆದುಬಿಟ್ರಿ, ನನಗೆ ಯಾಕೋ ಇಷ್ಟ ಆಗಲಿಲ್ಲ ಇನ್ಸ್ಟಾಗ್ರಾಮಲ್ಲಿ, ಹಾಗಾಗಿ ತೆಗೆದುಬಿಟ್ಟೀನಿ ರೀ. ಯೂಟ್ಯೂಬ್ ಯಾಕೆ ಓಪನ್ ಮಾಡಬಾರ್ದು ಅಂತ ಯೂಟ್ಯೂಬ್ ಓಪನ್ ಮಾಡೀನಿ ನೋಡಿರಿ. ಯೂಟ್ಯೂಬ್ನಲ್ಲಿ ನಾನು ಒಂದೂವರೆ ತಿಂಗಳಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ಕೊಂಡೆ ನೋಡಿರಿ ಫ್ರೆಂಡ್ಸ. ನನಗೆ ಗೊತ್ತಿರಲಿಲ್ಲ ವಾಚ್ ಅವರು ಸಬ್ಸ್ಕ್ರೈಬರು ಇಷ್ಟಿರಬೇಕು, ಈ ರೀತಿ ಎಲ್ಲ ರೂಲ್ಸ್ ಇದೆ ಯೂಟ್ಯೂಬ್ನಲ್ಲಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ ಫ್ರೆಂಡ್ಸ. ಆಮೇಲೆ ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ನಂಗೆ ಗೊತ್ತಾಯ್ತು ರೀ. ಡೈಲಿ ಲಾಗ್ ಹಾಕ್ತಾರಲ್ರಿ, ಅವ್ರದ್ದು ನೋಡಿಬಿಟ್ಟು ನಂಗೆ ಗೊತ್ತಾಯ್ತು ರೀ. ಅವ್ರು ಹೇಳೋ ವಿಡಿಯೋ ನೋಡಿಬಿಟ್ಟು ಈ ಥರ ಯೂಟ್ಯೂಬಲ್ಲಿ ಇಷ್ಟೊಂದು ರೂಲ್ಸ್ ಇದೆ ಅಂತ ನಂಗೆ ಆಮೇಲೆ ಗೊತ್ತಾಯ್ತು ರೀ ಫ್ರೆಂಡ್ಸ. ನಾನು ಇಷ್ಟೊತ್ತಿಗೆ ನಾನು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೇಕಿತ್ತು, ಮಾಡ್ಕೋತಿದ್ರಿ ಫ್ರೆಂಡ್ಸ. ಆದ್ರೆ ನನ್ನ ಒಂದು ಕೇರ್ಲೆಸ್ಸಿಂದ ಈ ರೀತಿ ಆಗಿದೆ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಸಪೋರ್ಟು ಭಾಳ ಐತ್ರಿ. ನಾನು ಫಸ್ಟ್ ವಿಡಿಯೋ ಹಾಕಿದೆ, ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋ ಹಾಕಿದೆ, ನಂದು ಅರವತ್ತು ನಾಲ್ಕು ಸಾವಿರ ವ್ಯೂಸ್ ಬಂದಿತ್ತು ರೀ ಫ್ರೆಂಡ್ಸ ಒಂದೂವರೆ ತಿಂಗಳಲ್ಲಿ. ಆದ್ರೆ ನಂಗೆ ನನ್ನ ಬೇಜವಾಬ್ದಾರಿತನ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಇನ್ನು ಮುಂದೆ ಯಾವುದೇ ಈ ರೀತಿ ಆಗ ಆಗಂಗಿಲ್ಲ, ಆಗೋಕ್ಕೂ ಬಿಡಂಗಿಲ್ಲ ರೀ ಫ್ರೆಂಡ್ಸ. ಕಷ್ಟಪಟ್ಟು ನಾವು ಹೆಂಗೆ ದುಡಿತೀವೋ ಹಾಗೆ ಕಷ್ಟಪಟ್ಟು ನಾನು ವಿಡಿಯೋ ಮಾಡ್ತೀನಿ. ನಂಗೆ ಎಷ್ಟೇ ಕಷ್ಟ ಆದರೂ ಸರಿ, ನಂಗೆ ಪ್ರತಿಫಲ ಇದರ ಪ್ರತಿಫಲ ಸಿಗಲಿ ಸಿಗದೇ ಇರಲಿ, ಆದರೂ ನಾನು ಯೂಟ್ಯೂಬ್ನ ಬಿಡಂಗಿಲ್ಲ ನೋಡಿರಿ ಫ್ರೆಂಡ್ಸ. ನಾನು ಮಾಡ್ತೀನಿ ರೀ. ಯಾಕಂತಂದ್ರೆ ನಿಮ್ಮ ಒಂದು ಒಳ್ಳೆ ಕಮೆಂಟ್ ಕಮೆಂಟು ನಿಮ್ಮ ಸಪೋರ್ಟು ನೋಡಿಬಿಟ್ಟು ನಂಗೆ ಖುಷಿ ಆಗ್ತದೆ ರೀ ಫ್ರೆಂಡ್ಸ. ಯಾರಿಲ್ಲ ಅನ್ನೋರಿಗೆ ಈ ಯೂಟ್ಯೂಬ್ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ನನಗೆ ಬಂಧು ಇಲ್ಲ ಬಳಗ ಇಲ್ಲ, ನಾನು ಅನಾಥೆ ಅನ್ನೋರಿಗೆ ಈ ಯೂಟ್ಯೂಬು ಒಂದು ಬಂಧು ಬಳಗ ಅಂತ ಹೇಳ್ಬೋದು ರೀ. ಯೂಟ್ಯೂಬು ಓಪನ್ ಮಾಡಿದ ಮೇಲೆ ಒಳ್ಳೊಳ್ಳೆ ಕಮೆಂಟು, ಒಳ್ಳೊಳ್ಳೆ ಅವ್ರದ್ದು ಕೇರ್ಲೆಸ್ಸು, ಏನೋ ಒಂದು ಹೇಳೋದು, ಅವ್ರದ್ದು ಕಮೆಂಟ್ ನೋಡಿಬಿಟ್ಟು ಇಷ್ಟು ಖುಷಿ ಆಗ್ತದೆ ನಮಗೂ. ಫ್ರೆಂಡ್ಸು, ಸಂಬಂಧಿಕರು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ ಎಲ್ಲರೂ ಸಿಗ್ಬೋದು ಫ್ರೆಂಡ್ಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ. ಅದಕ್ಕೆ ನಾನು ಈ ಖುಷಿಯಿಂದ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೀನಿ ನೋಡಿರಿ. ಬೇರೆ ಯಾವುದೇ ಒಂದು ಕಾರಣಕ್ಕೆ ನಾನು ಫಸ್ಟು ನಿಜ ಹೇಳ್ತೀನಿ, ನನ್ನ ಆಣೆಗೂ ನಾನು ಈ ಯೂಟ್ಯೂಬಲ್ಲಿ ಪೇಮೆಂಟ್ ಬರುತ್ತೆ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬ್ ಚಾನಲ್ ಯಾಕೆ ಮಾಡಿದ್ದೆ ಅಂದರೆ, ನನಗೂ ಒಂದು ಜ ಕನ್ನ ಕರ್ನಾಟಕ ನಾಡಿನ ಜನತೆ ಪ್ರೀತಿ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ, ನಾವು ಎಲ್ಲೇ ಹೋದರೂ ನಮ್ಗೆ ಗುರ್ತು ಹಿಡಿದು ನಾಲ್ಕು ಮಾತಾಡಿದ್ರೆ ಅದೇ ಒಂದು ಖುಷಿ ಅನ್ನೋ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡಿ ನೋಡಿರಿ ಫ್ರೆಂಡ್ಸ. ಈ ಉದ್ದೇಶಕ್ಕಾಗಿಯೇ, ಮತ್ತು ಬೇರೆ ಯಾವುದೇ ಉದ್ದೇಶಕ್ಕಲ್ಲ ರೀ ಫ್ರೆಂಡ್ಸ.
ಕೆಲವೊಬ್ರು ನಿಜ ತಿಳ್ಕೊತಾರೆ, ಕೆಲವೊಬ್ರು ಎಷ್ಟೇ ನಿಜ ಹೇಳಿದ್ರು ಅದು ಸುಳ್ಳು ಅಂತ ತಿಳ್ಕೊತಾರೆ ರೀ. ಆದ್ರೆ ಅಂಥವ್ರಿಗೆ ಏನೂ ಹೇಳೋಕ್ಕಾಗಂಗಿಲ್ಲ ರೀ. ನನ್ನ ಮನಸ್ಸಲ್ಲಿರೋದು ನಾನು ನೇರವಾಗಿ ಹೇಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಮುಚ್ಚು ಮರೆ ಅಂತ ಯಾವುದೂ ಇಲ್ಲರಿ. ನನ್ನ ಯೂಟ್ಯೂಬ್ದು ಯೂಟ್ಯೂಬು ಒಂದು ನನ್ನ ಫ್ಯಾಮಿಲಿ ಇದ್ದಂಗೆ ಫ್ರೆಂಡ್ಸ. ನಾವೇನೇ ಇದ್ರೂ ನಾವು ಶೇರ್ ಮಾಡ್ಕೋಬೇಕಾಗ್ತದೆ ರೀ. ಹಾಗಾಗ್ಬಿಟ್ಟು ನಾನು ನಿಜ ಹೇಳಕತ್ತೀನಿ ರೀ. ನಂಗೆ ಮೊದಲು ಯಾವ ರೀತಿಯೂ ನಂಗೆ ಏನೂ ಗೊತ್ತಿರಲಿಲ್ಲ. ಈಗ ನೋಡಿರಿ, ನಾನು ಈ ಕಡೆ ಪುಂಡಿ ಪಲ್ಯ ಮಾಡಾಕತ್ತೀನಿ ರೀ. ಅದ್ರಾಗ ನಾನು ಫಸ್ಟು ಬ್ಯಾಳೆ ಒಂದು ಸ್ವಲ್ಪ ಒಂದು ಮುಟ್ಕೆ ಅಷ್ಟು ಕಡಲೆ ಬೇಳೆ ಹಾಕ್ಕೊಂಡೀನಿ ರೀ. ಫಸ್ಟಿಗೆ ತೊಗರಿ ಬೇಳೆ ಒಂದು ಎರಡು ಚಾಕುಡ ಕಪ್ಪಿಂದ ಒಂದು ಎರಡು ಗ್ಲಾಸ್ ಹಾಕ್ಕೊಂಡ್ಬಿಟ್ಟು, ಆಮೇಲೆ ಒಂದು ಮುಟ್ಕೆ ಕಡಲೆ ಬೇಳೆ ಹಾಕ್ಕೊಂಡ್ಬಿಟ್ಟು, ಒಂದು ಸ್ವಲ್ಪ ಕಡಲೆ ಬೀಜ, ಶೇಂಗಾ ಬೀಜ ರೀ ಹಾಕ್ಕೊಂಡ್ಬಿಟ್ಟು, ಅರ್ಶಿನ ಹಾಕಿ ಬಳಗಡ್ಡೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದ್ರಾಗ ಎಡ್ ಮಾಡ್ಕೊಂಡು ಹಾಕ್ಬಿಟ್ಟು ನೀರು ಹಾಕಿ ನಾನೀಗ ಕುದ್ಸೋಕಿಟ್ಟು ನೋಡಿರಿ ಫ್ರೆಂಡ್ಸ. ಈ ಕಡೆ ರೊಟ್ಟಿ ಮಾಡ್ಕೊಲತ್ತೀನಿ ರೀ ಫ್ರೆಂಡ್ಸ. ಒಂದು ನಾಲ್ಕು ರೊಟ್ಟಿ ಮಾಡಿದ್ರೆ ಆಯ್ತಂತ ನಮ್ಮ ಮನೆಯವ್ರು ಬೇಡ ಅನ್ನ ಪಲ್ಯ ಅಷ್ಟೇ ಮಾಡಂತಂದ್ರು ರೀ. ಆದ್ರೆ ಪುಂಡಿ ಪಲ್ಯಕ್ಕೆ ರೊಟ್ಟಿ ಇಲ್ಲ ಅಂತಂದ್ರೆ ಮಾಡಿ ವೇಸ್ಟ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಅವರು ಒಂದೇ ಟೈಮ್ ಉಣ್ತಾರೆ ರೀ. ನಮ್ಮ ಮನೆಯವರು ಬೆಳಗ್ಗೆ ಉಂಡು ಹೋದ್ರೆ ಮತ್ತು ಸಾಯಂಕಾಲನೂ ಉಣ್ತಾರೆ ರೀ. ಹಾಗಾಗ್ಬಿಟ್ಟು ನಾನು ಎಷ್ಟೇ ಕಷ್ಟ ಆದರೂ ನನಗೆ ನಾನು ಅವ್ರ ಸಲುವಾಗಿ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ನಂಗೆ ಅವರು ಊಟ ಮಾಡಿದ್ರೆ ನಂಗೆ ಅದೇ ಖುಷಿ ರೀ. ಅವರೊಂದು ಇದಕ್ಕೆ ನಾನು ಮಾಡ್ತೀನಿ ನೋಡಿರಿ. ಮತ್ತು ಸಾಯಂಕಾಲನೂ ಬೆಳಗ್ಗೆ ಬೆಳಗ್ಗೆ ಅಷ್ಟು ಊಟನೂ ಹೋಗಂಗಿಲ್ಲ ರೀ, ಅಷ್ಟಷ್ಟೇ ಊಟ ಹೋಗ್ತದೆ ರೀ. ಮತ್ತು ಹೊರಗೆ ಏನರ ತಿನ್ನು ಅಂದ್ರೂ ಏನೂ ತಿನ್ನಂಗಿಲ್ಲ ನೋಡಿರಿ ಫ್ರೆಂಡ್ಸ. ಹಾಗಾಗ್ಬಿಟ್ಟು ನಾನು ಸಂಜೆ ಎಲ್ಲ ಅಡುಗೆನೂ ಮಾಡ್ಕೊತೀನಿ ನೋಡಿರಿ. ಈ ಕಡೆ ನಾನು ರೊಟ್ಟಿ ಮಾಡ್ಕೊಲತ್ತೀನಿ ರೀ. ರೊಟ್ಟಿಗೆ ಒಂದು ಸ್ವಲ್ಪ ಒಂದು ಐದು ರೊಟ್ಟಿ ಅಷ್ಟು ಹಿಟ್ಟು ತೊಗೊಂಡೀನಿ ರೀ. ತೊಗೊಂಡ್ಬಿಟ್ಟು ಗರಂ ನೀರು ಕಸಿದ್ರಿ, ನೀರು ಹೆಸ್ರು ಜಲ್ದಿ ಬರಲ್ಲ ಅಂದ್ರೆ ನೀರೊಳಗೆ ನಾನು ಒಂದು ಸ್ವಲ್ಪ ಹಿಟ್ಟು ಹಾಕ್ತೀನಿ ನೋಡಿರಿ. ಹಿಟ್ಟು ಹಾಕ್ಬಿಟ್ಟು ಅವಾಗ ಜಲ್ದಿ ಹೆಸ್ರು ಬರ್ತದೆ ರೀ ಫ್ರೆಂಡ್ಸು, ಸಳಮಳ ಅಂತ. ಆಮೇಲೆ ನಾನು ಆ ನೀರನ್ನ ಹಿಟ್ಟಲ್ಲಿ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಕೈ ಸುಡ್ತದಂತ ನಾನು ಪಲ್ಯ ಚಮಚೆಯಿಂದ ನಾನು ಇದು ಮಾಡ್ಕೊಳತ್ತೀನಿ ನೋಡಿರಿ. ಈ ರೀತಿ ಮಾಡೋದು ನೋಡಿದ್ರೆ ನಮ್ಮ ತಾಯಿನೇ ನೆನಪು ಬರ್ತಾರೆ, ಯಾಕಂದ್ರೆ ನಮ್ಮ ಬಾಲ್ಯ ನೆನಪು ಬರ್ತದೆ ರೀ. ನಮ್ಮ ತಾಯಿ ನಾವು ಚಿಕ್ಕವರಿರುವಾಗ ಅಡುಗೆ ಮಾಡ್ತಿದ್ರೆ ರೊಟ್ಟಿ ಬಂಡಿ ಮುಂದೆ ನಾವು ಕೂತ್ಕೊಂಡು ಹೀಗೆ ನೋಡ್ತಿದ್ವಿ, ಇವ್ರ ಕೈ ಸುಡ್ತಾ ಇಲ್ಲ ಅಂತ ನೋಡ್ತಿದ್ವಿ. ಅವರು ಒಂಥರ ಹಿಟ್ಟು ನಾದೋದು ನೋಡೋದೇ ಒಂದು ಚಂದ ಇರ್ತಿತ್ತು ರೀ ಫ್ರೆಂಡ್ಸ. ಅಷ್ಟು ಚಲೋ ನಾದ್ಕೋತೀರಿ. ಮತ್ತು ರೊಟ್ಟಿ ಬಡಿಯೋದಂತ ಇಷ್ಟು ಚಲೋ ಮಾಡ್ತೀರಿ, ಅವ್ರ ಹಂಗೆ ನಮ್ಗೆ ಮಾಡೋಕೆ ಬರಲ್ಲ ಅಂತ ಹೇಳ್ಬೋದು ರೀ. ಅಷ್ಟು ಚಲೋ ಮಾಡ್ತೀರಿ ನೋಡಿರಿ ಫ್ರೆಂಡ್ಸ. ಊರ ಕಡೆ ಎಲ್ಲ ರೊಟ್ಟಿ ಬಂಡಿ ಇರ್ತದೆ ರೀ, ಇಲ್ಲಾದ್ರೆ ರೊಟ್ಟಿ ಬಂಡಿ ಅದು ಏನಿಲ್ಲ ನೋಡಿರಿ ಫ್ರೆಂಡ್ಸ. ಗಂಗಳಲ್ಲೇ ನಾನು ಊಟ ಮಾಡೋ ತಾಟಲ್ಲಿ ನಾನು ಹಿಟ್ಟನ್ನು ನಾದ್ಕೊಲತ್ತೀನಿ ರೀ. ಮತ್ತು ಯಾವುದ್ರ ಮೇಲೆ ನಾನು ರೊಟ್ಟಿ ಮಾಡ್ತೀನಂತ ನಿಮಗೆ ತೋರಿಸ್ತೀನಿ ರೀ, ಬರ್ರಿ ಫ್ರೆಂಡ್ಸ. ನೋಡ್ಬೋದು ರೀ. ಈಗ ನಾನು ಹೋಳ್ಗೆ ಮಾಡೋ ಹಂಚಿನ ಮೇಲೆ ನಾನು ರೊಟ್ಟಿ ಮಾಡ್ಕೊಲತ್ತೀನಿ ನೋಡಿರಿ. ಯಾಕಂದ್ರೆ ಇದ್ರ ಮೇಲೆ ಚಲೋ ಬರ್ತದೆ ರೀ, ರೊಟ್ಟಿ ಬಂಡಿನೇ ಅಂತ ಬೇಕಂತ ಏನಿಲ್ಲ ನೋಡಿರಿ ಫ್ರೆಂಡ್ಸ. ಮೊದಲು ನಾನು ತಾಟಲ್ಲಿ ಮಾಡ್ತಿದ್ರಿ, ನಂಗೆ ಈ ಐಡಿಯಾ ಇರಲಿಲ್ಲ ಇದ್ರ ಮೇಲೆ ಮಾಡ್ಬೇಕಂತ. ಆಮೇಲೆ ಒಂದಿನ ಚಪಾತಿ ಮಾಡ್ಲತ್ತಿದ್ರಿ. ಚಪಾತಿ ಮಾಡುವಾಗ ಇದ್ರ ಮೇಲೆ ಮಾಡ್ತೀನಿ ರೀ ನಾನು. ಚಪಾತಿ ಕೂಡ ಇದ್ರ ಮೇಲೆ ಮಾಡ್ತೀನಿ ರೀ. ಮಾಡುವಾಗ ನಂಗೆ ನೆನಪು ಬಂತು, ಯಾಕೆ ಇದ್ರ ಮೇಲೆ ರೊಟ್ಟಿ ಮಾಡಬಾರ್ದು ಅಂತ. ಆವಾಗಿಂದ ನಾನು ಇದ್ರ ಮೇಲೆ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಚಲೋ ಬರ್ತಾವ್ರಿ, ತೆಳ್ಳಗೆ ನಾವು ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ನೋಡಿರಿ. ಈಗ ನೋಡಿರಿ ರೊಟ್ಟಿ ರೆಡಿ ಐತ್ರಿ. ಒಂದು ರೊಟ್ಟಿ ರೆಡಿ ಐತಿ ನೋಡಿರಿ ಫ್ರೆಂಡ್ಸ. ಹಂಚು ಕೂಡ ಕಾಯ್ದದ್ರಿ. ನಾ ಹಂಚು ಮೊದ್ಲೇಕೆ ಕಾಯ್ಲಾಕ ಇಟ್ಟಿದ್ದಲ್ರಿ, ನಾನ್ ಸ್ಟಿಕ್ ಹಂಚು ರೀ. ಹಾಗಾಗಿ ಜಲ್ದಿ ಕಾಯೋದ್ನೂ ಇಲ್ಲ, ರೊಟ್ಟಿನೂ ಜಲ್ದಿ ಸುಡಂಗಿಲ್ಲ ನೋಡ್ರಿ. ನಿನ್ನ ಅದ್ರ ಮೇಲೆ ಹಸಿ ಮೆಣಸಿನ್ಕಾಯಿ ಹುರಿದೀನಿ ರೀ. ಹಾಗಾಗಿ ರೊಟ್ಟಿ ಜರ್ಗಾಕತ್ತದ ನೋಡ್ರಿ. ರೊಟ್ಟಿ ಮೆತ್ಕೊಂಡಿಲ್ರಿ, ಜರ್ಗ್ಲಾಕತ್ತದ ನೀರು ಹಚ್ಚಾಕತ್ರ.
ನಾನ್ ಸ್ಟಿಕ್ ಹಂಚಿದ್ರೆ ರೊಟ್ಟಿ ಸುಡಂಗಿಲ್ಲ ರೀ. ನಾನ್ ಸ್ಟಿಕ್ ಹಂಚು ಚಪಾತಿಗಷ್ಟೇ ಚಲೋ ರೀ, ಮತ್ತು ಬೇರೆ ಏನಾರ ಮಾಡ್ಲಕ್ಕೆ ಚಲೋ ರೀ. ರೊಟ್ಟಿ ಮಾಡ್ಬೇಕಂದ್ರೆ ರೊಟ್ಟಿಗೆ ಕಬ್ಬಣ ಹಂಚೆ ಇರ್ಬೇಕು ನೋಡಿರಿ ಫ್ರೆಂಡ್ಸ. ಕಬ್ಬಣ ಹಂಚಿನ ಮೇಲೆ ಮಸ್ತ್ ಅಂದ್ರೆ ಮಸ್ತ್ ರೊಟ್ಟಿ ಆತವ. ಒಂದು ಹತ್ತು ಇಪ್ ಹತ್ತು ಹದಿನೈದು ಸೆಕೆಂಡಲ್ಲಿ ನಾವು ಒಂದು ರೊಟ್ಟಿನ ರೆಡಿ ಮಾಡ್ಬೋದು ಫ್ರೆಂಡ್ಸ ಕಬ್ಬಣ ಹಂಚಿದ್ರೆ. ಈ ಹಂಚು ಅಷ್ಟೊಂದು ಸರಿ ಇಲ್ಲ ನೋಡ್ರಿ, ಆದ್ರೆ ತೊಗೊಳಕ್ಕೆ ಈಗ ಸದ್ಯಕ್ಕೆ ದುಡ್ಡಿಲ್ಲ ಅಂತ ಇದ್ರ ಮೇಲೆ ಮಾಡಾಕತ್ತೀವಿ ನೋಡಿರಿ ಫ್ರೆಂಡ್ಸ. ಜಾಸ್ತಿ ಜಾಸ್ತಿ ಗ್ಯಾಸ್ನ ಹಿಡಿತದೆ ರೀ ಫ್ರೆಂಡ್ಸ ಇದ್ರ ಮೇಲೆ, ಗ್ಯಾಸ್ನು ಜಾಸ್ತಿ ಬೇಕು. ಹಾಗಾಗ್ಬಿಟ್ಟು ತೊಗೋಬೇಕಲ್ಲತ್ತೀವಿ ರೀ. ನೋಡಿ ಬಂದೇವ್ರಿ ಮೊನ್ನೆ, ಸುಮ್ಮನೆ ನಾವು ಹಿಂಗೆ ಹೋಗಿದ್ದೇವೆ ರೀ. ನನ್ನ ನಂಗೆ ಚಪ್ಪಲ್ ಬೇಕಾಗಿವು ತರ್ಲಾಕ ಹೋದಾಗ ನೋಡೀನಿ ರೀ. ನೋಡಿದ್ರೆ ಮುನ್ನೂರು ರೂಪಾಯಿ ಐತ್ರಿ ಸಣ್ಣದು, ತೊಗೋಬೇಕು ನೋಡಿರಿ ಫ್ರೆಂಡ್ಸ. ಈಗ ಎರಡನೇ ರೊಟ್ಟಿ ರೆಡಿ ಐತೆ ನೋಡಿರಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಅಂತ ಹೇಳ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಇಲ್ಲ ಅಂತಂದ್ರೆ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ, ರೊಟ್ಟಿನೇ ಮೇನು. ಈ ಕಡೆ ಎಲ್ಲ ಬೆಂಗಳೂರು ಸೈಡು ಆ ಕಡೆ ಈ ಕಡೆ ಸಿಟಿ ಮೇಲೆಲ್ಲ ನಾಷ್ಟ ಮಾಡ್ಕೊಂಡು ತಿಂತಾರೆ ರೀ. ಆದ್ರೆ ನಮ್ಮ ಹಳ್ಳಿ ಕಡೆ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಇಲ್ಲ ಅಂತಂದ್ರೆ ನಡೆಯಂಗೆ ಇಲ್ಲ ನೋಡ್ರಿ ಫ್ರೆಂಡ್ಸ. ಜಲ್ದಿ ಕಾಯಂಗಿಲ್ಲ ರೀ. ಹಾಗಾಗ್ಬಿಟ್ಟು ನಾನು ಒಂದು ಸೈಡ್ ಮಾತ್ರ, ಹಿಂದೆ ಸೈಡ್ ಮಾತ್ರ ಹಂಚಿನ ಮೇಲೆ ಇದು ಮಾಡಿಸ್ಕೊತೀನಿ ರೀ, ಬೇಯಿಸ್ಕೊತೀನಿ ರೀ. ಬೇಯಿಸ್ಕೊಳಾದ್ಮೇಲೆ ಈ ಕಡೆ ನಾನು ಮುಂದಗಡೆ ಸೈಡು ನಾನು ಗ್ಯಾಸ್ ಮೇಲೆ ಈ ರೀತಿ ಹುರ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಸಖತ್ ಉಬ್ಬುತ್ತಾವೆ ನೋಡಿರಿ, ಚಲೋನ ಬರ್ತಾವೆ ರೀ, ಮೆತ್ತಗೂ ರೊಟ್ಟಿ ಆತಾವೆ ರೀ. ಹಲ್ಲಿಲ್ದವರು ಉಣ್ಬೋದು ರೀ, ಅಷ್ಟು ಮೆತ್ತಗತ್ತಾವ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಉಬ್ಬಕತ್ತದಂತ, ಎಷ್ಟು ಚಲೋ ಉಬ್ಬಿ ಬರ್ತಾವೆ ನೋಡಿರಿ ಹಂಚಿನ ಮೇಲಿನಕಿನ. ಆದ್ರೆ ಜಾಸ್ತಿ ಗ್ಯಾಸ್ ಹಿಡಿತದಂತ ಹೇಳ್ಬೋದು ರೀ ಫ್ರೆಂಡ್ಸ. ಗ್ಯಾಸ್ ಜಲ್ದಿನೇ ಖಲಾಸ್ ಆತದ್ರಿ ಹಿಂಗೆ ಮಾಡಿದ್ರೆ. ಆದಷ್ಟು ಬೇಗ ಒಂದು ಹಂಚು ತೊಗೋಬೇಕ್ರಿ. ನಮ್ಮ ಮನೆಯವ್ರಿಗೆ ಹೇಳತ್ತೀನಿ ರೀ, ತೊಗೊಮಮ್ಮಿ ಅಂತ. ಮುನ್ನೂರು ರೂಪಾಯಿಗೆ ನೋಡಿ ಬಂದೀವಿ ರೀ. ಈ ಮುಂದಿನ ತಿಂಗಳ ಪೇಮೆಂಟ್ ಆದ್ರೆ ಗ್ಯಾರಂಟಿ ತೊಗೋಬೇಕು ನೋಡಿರಿ ಫ್ರೆಂಡ್ಸ. ಹಂಚಿಲ್ಲ ಅಂದ್ರೆ ನಡೆಯಲ್ರಿ, ಯಾಕಂದ್ರೆ ನಾವು ದಿನ ರೊಟ್ಟಿ ಮಾಡ್ತೀವಿ ಮತ್ತು ರೊಟ್ಟಿ ಉಣ್ತೀವಲ್ರಿ. ಹಾಗಾಗ್ಬಿಟ್ಟು ಹಂಚಿರ್ಬೇಕು ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಉಬ್ಬ್ಯದಂತ, ಯಾವ ರೀತಿ ಕಾಣಕತ್ತದ್ರಿ, ಎಷ್ಟು ಮಸ್ತಾಗಿ ಮೆತ್ತಗೂ ಬಂದದ ನೋಡ್ರಿ. ಅದು ಗರಂ ಅದಲ್ರಿ, ಹಂಗೆ ಕಡಿ ನಿಂತದ ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಬಂದರ್ರಿ.
ನೋಡ್ಬೋದ್ರಿ ರೊಟ್ಟಿ ಎಷ್ಟು ಮಸ್ತಾಗ್ಯಾವ ಅಂತ, ಎಷ್ಟು ಸಖತ್ತಾಗಿ ಬಂದಾವ ನೋಡ್ರಿ ಫ್ರೆಂಡ್ಸ. ಚಲೋ ಉಬ್ಬಿ ಬರ್ತಾವ ನೋಡ್ರಿ ಫ್ರೆಂಡ್ಸ. ಗ್ಯಾಸಿನ ಮೇಲೆ ಚಲೋ ಸುಡ್ತಾವ ಅಂತ ಹೇಳ್ಬೋದ್ರಿ. ಅದ್ರ ಜಾಸ್ತಿ ಗ್ಯಾಸ್ ಬೇಕಾತದ ನೋಡ್ರಿ. ಹಂಗಾಗ್ಬಿಟ್ಟು ಒಂದು ಹಂಚು ತಗೋಬೇಕ್ರಿ ಫ್ರೆಂಡ್ಸ ಆದಷ್ಟು ಬೇಗ. ನೋಡ್ಬೋದ್ರಿ ಊರ್ ಕಡೆ ಎಲ್ಲ ನಮ್ಮ ಅಮ್ಮ ಅವರೆಲ್ಲರೂ, ನಮ್ಮ ಅಮ್ಮ ಅಜ್ಜಿ ಅವರೆಲ್ಲರೂ ಬಟ್ಟಿಯಿಂದ ಇದು ಹಾಕ್ತಿರ್ ನೋಡ್ರಿ ಫ್ರೆಂಡ್ಸ, ನೀರು ಹಚ್ತಿರ್ರಿ. ಆದ್ರ ನಾವು ನೋಡ್ರಿ ಕೈಯಿಂದನೇ ಒಂದು ನಾಲ್ಕು ರೊಟ್ಟಿ ಅಲ್ರಿ, ಮತ್ತು ಬಟ್ಟಿ ಎಲ್ಲಾರ ಇಟ್ರೆ ಅದಕ್ಕೆ ಹಲ್ಲಿ ನೊಣ ಮತ್ತು ಮಚ್ಚರು ಏನಾರ ಮೆತ್ಕೋತಾವಂತ. ಹಂಗಾಗ್ಬಿಟ್ಟು ಸುಮ್ಮನೆ ಕೂಡ್ತಾವ, ಅದೇ ತೊಗೊಂಡು ನಾವು ಹಚ್ಚಬಾರ್ದು ಅಂತ ಇದು ಮಾಡ್ತೀವಿ ನೋಡ್ರಿ. ಊರ ಕಡೆ ಆದ್ರೆ ಬಂಡಿ ಮೇಲೇನೆ ಇಡ್ತಾರೆ, ಇಲ್ಲ ಅಂತಂದ್ರೆ ಬುಟ್ಟ್ಯಾಗ ಇಡ್ತಾರೆ. ನಮ್ಮ ಕಡೆ ಇಲ್ಲಿ ಎಲ್ಲ ಹಂಗೇನು ಇಡಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಸುಮ್ಮನೆ ಹಾಗೆ ಯಾಕಂತ ನಾಲ್ಕು ರೊಟ್ಟಿನೇ ಎಲ್ಲ ನಾವು ಏನು ಜಾಸ್ತಿ ಮಾಡಂಗಿಲ್ಲ ಅಂತ ಕೈಲಿಂದನೇ ನಾನು ಹಾಕ್ತೀನಿ ನೋಡ್ರಿ. ನೋಡ್ಬೋದ್ರಿ ರೊಟ್ಟಿ ಎಷ್ಟು ಮಸ್ತ್ ಉಬ್ಬಕತ್ತಾವ ಅಂತ, ಅವು ಪೂರಿ ಉಬ್ಬಿದಂಗ ಉಬ್ಲಕತ್ತಾವ ನೋಡ್ರಿ. ಚಲೋ ಬರ್ತಾವ್ರಿ ಫ್ರೆಂಡ್ಸ. ಬಿಸಿ ಬಿಸಿ ರೊಟ್ಟಿ ಪುಂಡಿ ಪಲ್ಯ ಅದ್ರ ಜೊತೆಗೆ ಇಷ್ಟು ಮಸ್ತ್ ಕಾಂಬಿನೇಷನ್ ರೀ, ಸಖತ್ ಅಂತಾನೆ ಹೇಳ್ಬೋದ್ರಿ ಫ್ರೆಂಡ್ಸ. ಯಾರ್ಯಾರು ಪುಂಡಿ ಪಲ್ಯ, ಯಾರ್ಯಾರಿಗೆ ಪುಂಡಿ ಪಲ್ಯ ಇಷ್ಟ ಮತ್ತು ಯಾರ್ಯಾರಿಗೆ ಜೋಳದ ರೊಟ್ಟಿ ಇಷ್ಟ, ಪ್ಲೀಸ್ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಬಾಯ್ ರೀ ಫ್ರೆಂಡ್ಸ.
ರೊಟ್ಟಿ ಆಯ್ತು ನೋಡ್ರಿ, ಎಲ್ಲ ಕೆಲಸ ಮುಗೀತ್ರಿ ನಂದು.
ಎಂಟೂವರೆಗೆ, ಹಾಂ ಎಂಟೂವರೆಗೆ ರೀ ಫ್ರೆಂಡ್ಸ. ಎಂಟು ಇಪ್ಪತ್ತೈದು ನಿಮಿಷ ಆಗೈತೆ ನೋಡ್ರಿ. ರೊಟ್ಟಿ ಮಾಡಿದ್ರಿ ಮತ್ತು ಪುಂಡಿ ಪಲ್ಯ ಮತ್ತು ಅನ್ನ ಮಾಡಿ ನೋಡ್ರಿ ಫ್ರೆಂಡ್ಸ. ಇಷ್ಟೇ ಮಾಡೀನಿ ಇವತ್ತು. ಮುಗೀತು ನೋಡ್ರಿ, ಒನ್ ಅವರಲ್ಲಿ ನನ್ನ ಕೆಲಸ ಮುಗೀತ್ರಿ. ಬಂದುಬಿಟ್ಟು ಫೋನ್ ನೋಡ್ಕೊತ ಕುಂತ್ರೆ ಹಾಗೆ ಕೊಡ್ಬೇಕು ಅನ್ನಿಸ್ತದ್ರಿ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಟೈಮ್ ಆಗ್ತದ. ವಿಡಿಯೋ ನೋಡೋದು ಅದು ಇದು ಏನಾದರೂ ನೋಡ್ಕೊತಿರ್ತೀನಿ. ಒಂದು ಸ್ವಲ್ಪ ಮೊಬೈಲ್ ನೋಡೋಕೆ ಟೈಮ್ ಇರಲ್ಲ. ಬಂದು ಒಂದು ಹತ್ತು ಹದಿನೈದು ನಿಮಿಷ ಮೊಬೈಲ್ ನೋಡಿಬಿಟ್ಟು ಆಮೇಲೆ ಈಗ ಒಂದು ನಾಲ್ಕು ದಿವಸ ಆಯಿತು ಪಾತ್ರೆ ತೊಳೆದು ಹೊಲತ್ತಿಲ್ಲ ರೀ ಫ್ರೆಂಡ್ಸ. ಇಲ್ಲಾಂದ್ರೆ ಬೆಳಗ್ಗೆ ದಿನ ನಾನು ತೊಳೆದ್ಬಿಟ್ಟು ಹೋಗ್ತಿದ್ದೆ. ಹಾಗಾಗ್ಬಿಟ್ಟು ಲೇಟ್ ಅಲ್ಲತ್ತದ ನೋಡ್ರಿ ಪೂರ್ತಿನೇ ಬಂದು ಅಡುಗೆ ಅದು ಮಾಡೋಕೆ. ಬಾಯ್ ಫ್ರೆಂಡ್ಸ, ಇವತ್ತಿನ ವ್ಲಾಗ ಇಷ್ಟ ಆಗಿತ್ತು ಇವತ್ತಿನ ದಿನಚಾರಿನ ಹಂಚ್ಕೊಡೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತೆ ಸಿಗ್ತೀನಿ ರೀ ಇನ್ನೊಂದು ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ನಗ್ತಾಯಿರಿ, ನಗಿಸ್ತಾ ಇರಿ. ಬಾಯ್ ರೀ ಫ್ರೆಂಡ್ಸ ಎಲ್ಲರೂ.